ಏನು ಇ ಡಿ ಅವ್ರು ಕೇಸ್ ಹಾಕಿದ್ರು, ನಾನು ಏಂತಕ್ಕೆ ಜೈಲಲ್ಲಿದ್ದೆ, ವಿಜಯನ್ ಗೊತ್ತಿದ್ಯಾ ಕೇಸ್ ಏನಾಯ್ತು ಅಂತ? ನನ್ನ ಮೇಲೆ ಹಾಕಿದಂಥ ಇ ಡಿ ಕೇಸು, ನಾನು ಯಾವ ಕೇಸಲ್ಲಿ ಇ ಡಿಲಿ ಜೈಲಲ್ಲಿದ್ದೆ ಆ ಕೇಸು ಆ ನ್ಯಾಯಾಲಯ ನನಗೆ ಸ್ಕ್ವಾಶ್ ಮಾಡಿದೆ.
ಸ್ಕ್ವಾಶ್ ಮಾಡಿ.
ಸಾವಿರ ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಇನ್ಕಮ್ ಟ್ಯಾಕ್ಸು ನೂರಾರು ಕೋಟಿ ಕಟ್ಟಿದ್ದೀನಿ, ನನ್ನ ಕುಟುಂಬ ಕಟ್ಟಿದೆ ಟ್ಯಾಕ್ಸ್, that is a different question. ಯಾವ ಕೇಸಲ್ಲಿ ಜೈಲಲ್ಲಿ ನಾನು ಕಳಿಸಿದ್ರು, ಈಗ ನಾನು ಜೈಲಿಗೆ ಹೋಗಿ ಬಂದಲ್ಲ, ಏನಾಗಬೇಕು ಈಗ ಸ್ಕ್ವಾಶ್ ಆಗೋದಕ್ಕೆ? ನೀವು ಟಿ ವಿಯವರೆಲ್ಲ ಏನು ತೋರಿಸೋದ್ರಲ್ಲ ಇಷ್ಟಿಷ್ಟು ಗಂಟೆಗಟ್ಟಲೆ ಮೂಟೆನ, ಏನಾಗಬೇಕದು? ನಾನು ಇವತ್ತು ಮಾಡ್ತೇನೆ, ನಿಮ್ಮದು ಮೀಡಿಯಾ ಅವ್ರಿಗೂ ನಿಮ್ಗೊಂದು ಹಕ್ಕಿರ್ತದೆ, ನಾನು ಅದನ್ನು ಕ್ವಶನ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಇಶ್ಯೂ ಇದ್ದದಕ್ಕೆ ನೀವು ರೈಸ್ ಮಾಡಿದಿರಿ, ಇಶ್ಯೂ ಇರೋದಕ್ಕೆ ಮಾತಾಡಿದಿರಿ, ಇಶ್ಯೂ ಇಲ್ಲ ನೀವೇನು ಮಾತಾಡ್ತೀರಿ? ಒಂದು ಕತ್ತಿಗೆ ಬ್ಲೋ ಮಾಡಿರ್ತೀರಿ, ಅದು ಮೀಡಿಯಾ ಅವ್ರದ್ದು ಡ್ಯೂಟಿ, ಅವ್ರದ್ದೇನೋ ನಡೆಸ್ಕೋಬೇಕು, ನೀವು ನಡ್ಸ್ಕೋತೀರಿ. ಬಟ್ ನಾವು ಕರೆಕ್ಟಾಗಿರ್ಬೇಕಲ್ಲ, ನಾವು ಕರೆಕ್ಟಾಗಿರ್ಬೇಕಲ್ಲ.
ಕುಮಾರಸ್ವಾಮಿ ಅವರ ಪ್ರಾಸಿಕ್ಯೂಷನ್ ಸಂಬಂಧಪಟ್ಟಂತೆ ನಾನು ಶಿಫಾರಸು ಮಾಡಿದ್ದೆ ಅದನ್ನ ಜನ್ ಮೈನಿಂಗ್ ಪ್ರಕರಣವನ್ನ.
ನೋಡಪ್ಪ, ನನಗದೆಲ್ಲ ಗೊತ್ತಿಲ್ಲ, ನಾನು ಇನ್ನೂ ಅದೇನು ವಿಚಾರ ನೋಡಿಲ್ಲ.
ಹ್ಮ್
ಕುಮಾರಸ್ವಾಮಿ ರೆಕಮೆಂಡ್ ಮಾಡಿದ್ರೋ, ಕುಮಾರಸ್ವಾಮಿ ಇದು ಮಾಡಿದ್ರು ಎಲ್ಲ, ಈಗ ನನ್ನ ಮೇಲೆ ಕೇಸ್ ಹಾಕ್ಸಲ್ಲಪ್ಪ ನೀನು, ಡಿ ನೋಟಿಫಿಕೇಶನ್ ಕೇಸು ಕಬ್ಬಾಳೆಗೌಡರ ಕೈಲಿ ಅಬ್ರಾಮ್ ಇಬ್ಬರು ಸೇರಿ ನನ್ನ ಮೇಲೆ ಕೇಸ್ ಹಾಕಿದ್ರು. ಏನು ಯಡಿಯೂರಪ್ಪ ಮಾಡಿಬಿಟ್ಟಿದ್ರ? ಯಡಿಯೂರಪ್ಪ ರೆಕಮೆಂಡ್ ಮಾಡಿದ್ರು ಅಷ್ಟೇ, ಅರ್ಜಿ ಕೊಟ್ಟಿದ್ರು ಲ್ಯಾಂಡ್ ಓನರು, ಯಡಿಯೂರಪ್ಪ ರೆಕಮೆಂಡ್ ಮಾಡಿದರು, ಡಿ ನೋಟಿಫಿಕೇಶನ್ ಆಯಿತು. ಸಿಕ್ಸ್ಟೀನ್ ಟು ಆಗಿರಲಿಲ್ಲ ಅಂದರೂ ಡಿ ನೋಟಿಫಿಕೇಶನ್ ಆಯಿತು. ಯಾರೋ ಅವ್ರು ವೀರಭದ್ರ ಆಯ್ತಲ್ಲ, ಅವನು ಅವ್ರು ಶಾ ಎಮ್ ಎಲ್ ಎ, ಅವ್ನು ಬರ್ದಿದ್ದ ಅಂತ ಅಂದ್ಬಿಟ್ಟು ಡಿ ನೋಟಿಫಿಕೇಶನ್ ಆಯಿತು. ಮತ್ತೆ ಯಾಕೆ ನನ್ನ ಮೇಲೆ ಎಫ್ ಐ ಆರ್ ಆಯಿತು? ಅದೇ ಬೇರೆ ಅಶೋಕನ ಮೇಲೆ, ಇನ್ನೊಬ್ಬರು ಮಂತ್ರಿ ಮೇಲೆ, ಹಾಂ ಯಾಕದು ವಾಪಸ್ಸು ಎಫ್ ಐ ಆರ್ ಆಗಲಿಲ್ಲ? ಬಿ ರಿಪೋರ್ಟ್ ಬರೀತು. ಒಂದೇ ಟೈಮಲ್ಲಿ ಮೂರು ಕೇಸು ನಡೀತಾ ಇತ್ತು, ಮೂರು ಕೇಸು ಒಂದೇ ಟೈಮಲ್ಲಿ ನಡೀತು. ನಾನು ಸುಮ್ಮನೆ ಹಾಳಾಗೋಲಿ, ರಾಜಕೀಯವಾಗಿ ನನ್ನ ಮೇಲೆ ಹಾಕಿದ್ರು ಅಂತ ಕೇಸ್ ಆಡಿ ಕೊನೆಗೆ ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೇಸು ನನ್ನ ಪರ ಆಯಿತು. ಅನುಭವಿಸಿರೋದು ನನಗೊತ್ತು, ಎಷ್ಟು ಅನುಭವಿಸಿದ್ದೀನಿ ಅಂತ. ಒಂದು ತಿಳ್ಕೊಳ್ಳಿ, ನನಗೆ ಈ ವಾರ್ನಿಂಗ್ ಇದೆಯಲ್ಲ, ನಿನ್ನಂಥ ವಾರ್ನಿಂಗು, ಈ ವಾರ್ನಿಂಗ್ ಎಲ್ಲ ಈ DK Shivakumar ಎದುರು ಮಗ ಅಲ್ಲ. You can't black ಮೇಲ್, ಸುಮ್ಮನೆ ಇರಬೇಕು. ಅದೇನು ಹೇಳಿ, ಏನು ಹೇಳೋ ನೀನು?
ನಪುಂಸಕ.
ನಾನು ಕೆಣಕ್ಬೇಡಿ, ಏನ
ನಾನು ಕೆಣಕ್ಬೇಡಿ.
ಕೆಣಕ್ಬೇಡಿ.
ಕೆಣಕ್ಬೇಡಿ, ಹಾಂ ನಾನು ಬಿಚ್ಚಿಡ್ತೀನಿ, ನೀನು ಬಿಚ್ಚಪ್ಪ.
ಬಿಚ್ಚಿಡ್ತೀನಿ ಅಂತ ಸರ್, ಬಿಚ್ಚಿಡ್ತೀನಿ ಅಂತ.
ಮೆಟೀರಿಯಲ್ಸ್ ಇದಾವೆ.
ನಾನು ಅಶ್ವತ್ಥ ಹೇಳ್ದಂಗೆ ಹೇಳಲ್ಲ, ಬಿಚ್ಚೋ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಅಲ್ಲ, ಅಶ್ವತ್ಥ ನನಗೆ ಅವ್ರಿಗೆ ಬಿಟ್ಟು, ಅವರಿಬ್ಬರು ಈಗ ಪರ್ಸನಲ್ ಫ್ರೆಂಡು, ಇಬ್ಬರು ಜೊತೆ ಏನು ಬೇಕಾದ್ರೂ ಮಾಡ್ತಾರೆ. ಏನೇನು ಮೆಟೀರಿಯಲ್ ಇದೆ ತೆಗಿ, ಸಿ ಈ ಅವೆಲ್ಲ ಗೌಪ್ಯಾಗಿ ಇಟ್ಕೋಬಾರ್ದು.
ಹಾಂ, ಗೌಪ್ಯಗೆ ಇಟ್ಕೋಬಾರ್ದು.
ಅವ್ರು ಬಿಟ್ಟಿಲ್ಲ ಹಾವಿಲ್ವಾ ಸರ್?
ಹಾಂ,
ಅವ್ರು ಬಿಟ್ಟಿಲ್ಲ ಹಾವಿಲ್ವಾ ಸರ್? ಬರೀ ಬುಸ್ ಬುಸ್ ಅಂತೀವಿ ಅಂತ.
ಈಗ ನನಗೆ ಗೊತ್ತಿಲ್ಲದೆ ಇರ್ಬೋದಪ್ಪ, ಯಾರು ಹೇಳ್ತೀರಿ ಆ ಹಾವು? ಹಾಂ, ಮೊನ್ನೆ ಅದು ಯಾವ್ದು ನನ್ನ ಮಗಳ ಸೈಟು ರಿಜಿಸ್ಟ್ರ್ ಏನೋ ಗನ್ ಪಾಯಿಂಟಲ್ಲಿ ಇಟ್ಬಿಟ್ಟು.
ದಲಿತರ ಸೈಟ್.
ಹಾಂ
ಈ ಮನೆ ಮನೆ ಸರ್,
ದಲಿತರ ಸೈಟ್.
ಮನೆ
ಹಾಂ
ಈ ಮನೇನ ಪಕ್ಕದ ಮನೇನ
ಹಾಂ
ಗನ್ ಪಾಯಿಂಟ್ ಎದುರಿಸ್ಬಿಟ್ಟು
ಅವ್ರಿಗೆ ಎದುರಿಸಿ ನೀವು ಗನ್ ಪಾಯಿಂಟ್ ಇಟ್ಟು ವಿಧವೆಯರ gun point ಇಟ್ಟು.
F I R ಹಾಕ್ಸಕ್ಕೆ ಹೇಳಿ ಫಸ್ಟು. ಅದು ಯಾರಿಗೆ ಎಫ್ ಐ ಆರ್ ಹಾಕ್ಸಕ್ಕೆ ಹೇಳಿ, ಅದು ಯಾವ ಗನ್ ಪಾಯಿಂಟ್ ಇಟ್ಕೊಂಡು ಮಾಡಿಸಿದ್ವಿ.
ನಿಮ್ಮ ಹೆಸರಿಗೆ ಬರ್ಸ್ಕೊಂಡ್ರು
ನಾನು ಹೇಳಿಲ್ಲ, ಯೋಗೇಶ ಹೇಳಿರೋದು ರೀ.
ಅವ್ರ ಕಡೆ ಎಲ್ಲ.
ದಲಿತರ ಜಮೀನು ಬಗ್ಗೆ ಯೋಗೇಶ ಮಾತಾಡಿರೋದು.
ಹೌದು
ಅದು ಯಾವುದೋ ಕೇತ್ಕನ್ ಹೇಳಿದ ವಿಚಾರ ನಾನು ರೆಕಾರ್ಡಲ್ಲಿ ನೋಡಿದೆ ನಾನು. ಅದು ಯಾವ ಗನ್ ಪಾಯಿಂಟ್ ಇಟ್ಟಿರೋ ಅವ್ರ ಕೈಲಿ ಒಂದು ಕಂಪ್ಲೇಂಟ್ ಕೊಡ್ಸಕ್ಕೆ ಹೇಳ್ರಿ. ಅದು ಯಾರು ಗನ್ ಪಾಯಿಂಟ್ ಇಟ್ಕೊಂಡು, ನನಗೆ ಯಾವ ಆಸ್ತಿನೂ ಬೇಡ ಅಂತ ಆಸ್ತಿ ಬೇಡ, ಬಟ್ ನಾನೇನು ಸುಮ್ಮನೆ ವ್ಯವಸಾಯದಲ್ಲಿ ನಾನು ಬದುಕಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಬಿಸ್ನೆಸ್ ಮಾಡ್ತೇನೆ, ರಾಜಕಾರಣಿನೂ ಅಷ್ಟೇ, ಬಿಸ್ನೆಸ್ಸು ಅಷ್ಟೇ ನನಗೆ ಮಾಡ್ತಾಯಿದ್ದೀನಿ ನಾನು. ಅದು ಯಾವ ಗನ್ ಪಾಯಿಂಟ್ ಹೇಳಪ್ಪ ಈಗ. ಅದು ಯಾರು ಕರ್ಕೊಬಂದು ಇವ್ನಿಗೆ ಗನ್ ಪಾಯಿಂಟ್ ಅಂತ ಹೇಳಿದ್ರೆ ಅವ್ರ ಕೈಲಿ ಒಂದು ಕಂಪ್ಲೇಂಟ್ ಕೊಡಿಸ್ರಿ. ಎದುರಿಸ್ಬಿಟ್ಟು ಗನ್ ಪಾಯಿಂಟ್ ಇಟ್ಬಿಟ್ಟು ಈ ಕೇಸ್ ರಿಜಿಸ್ಟರ್ ಮಾಡ್ಬೋದು ಈಗನು.
ಹೌದು.
ಬರೀ ಕಾಲೇ ಮಾತಾಡಬೇಡ ನೀನು ಗನ್ ಪಾಯಿಂಟ್ನ. ದೇವ್ರು ನಂಗೆ ಶಕ್ತಿ ಕೊಟ್ಟರೆ ಎಲ್ಲ ಖರೀದಿ ಮಾಡ್ತೀನಪ್ಪ. ಯಾರು ಹೋಗ್ತಾರೋ ಕೊಡ್ತೀನಿ, ಸುಮ್ಮ ಸುಮ್ಮನೆ ಕೊಟ್ಬಿಡ್ತಾರ ಆಸ್ತಿನ? ಅಲ್ಲಂ ವೀರಭದ್ರಪ್ಪನ ಹತ್ರ ತೊಗೊಂಡು, ಅಲ್ಲಂ ವೀರಪ್ಪ ತೊಗೊಂಡಿದ್ರು, ನನ್ನ ಮಗಳು ತೊಗೊಂಡವಳೆ, ತಪ್ಪೇನಿದೆ? ಅವ್ರ ಕೆಪಾಸಿಟಿ ಇದೆ, ತೊಗೊಂಡವ್ರೆ. ಈಗೂ ಕೆಪಾಸಿಟಿ ಇದೆ, ಇನ್ನೂ ತೊಗೋತೀನಿ. ಇನ್ನೂ ಯಾವ್ದಾರು ಇದ್ರೆ ಹೇಳಿ ನೀವು.
ಸರ್, ತೀರಾ ತೀರಾ ಪರ್ಸನಲ್ ವಿಚಾರಗಳು, ಪರ್ಸನಲ್ ಹೇಳಿಕೆಗಳೆಲ್ಲ ಬರ್ತಿದೆ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.